ವಿಜೃಂಭಣೆಯಿಂದ ರಾಜ್ಯೋತ್ಸವ ಆಚರಿಸ್ತಾ ಇದೀವಿ ನಾವು. ಪ್ರತಿ ವರ್ಷ ಏನು ಹಿಂಗೆ ಆಚರಿಸ್ತಾ ಇದೀವೋ, ಹೋದ ವರ್ಷ ಬೆಳಿಗ್ಗೆ 9:30ಗೆ ಶುರು ಮಾಡಿದ್ರಿ, ಜನತೆ ಬಹಳ ಕಡಿಮೆ ಇದ್ರು ಅವಾಗ. ಆ ಹೋದ ವರ್ಷ ದೀಪಾವಳಿ ಹಬ್ಬನೂ ಇತ್ತು. ಆದ್ರೆ ಇವತ್ತು ನೋಡ್ತಾ ಇದ್ರೆ ಬಹಳ ಖುಷಿ ಆಗ್ತಾ ಇದೆ, ಜನತೆ ಸೇರಿದ್ದಾರೆ. ಮತ್ತೆ ಒಂದು ಏನು ಕೊರತೆ ಏನು ಒಂದು ನೋಡ್ತೀನಿ ಅಂದ್ರೆ ಯುವಕರು ಬಹಳ ಕಡಿಮೆ ಇದ್ದಾರೆ ಇಲ್ಲಿ. ಯಾಕಂದ್ರೆ ಯುವಕರು ನಮ್ಮ ಏನ್ ನಾವ್ ಹೇಳ್ತೀವಿ, future of the nation is a youth ಅಂತೀರ. ಯುವಕರನ್ನ ನಾವು ಎಷ್ಟು ಜೋಡಿಸ್ಕೊಂಡು ಹೋಗ್ತೀವೋ ಎಲ್ಲ ವಿಚಾರಗಳಲ್ಲಿ, ಅದರಿಂದಾನೇ ನಾವು ಅವ್ರಿಗೆ ಒಂದು ಪ್ರೋತ್ಸಾಹ ಕೊಡಬೇಕಾಗುತ್ತೆ, ಮತ್ತೆ ಅವ್ರಿಗೆ ಒಂದು ಆದ್ಯತೆ ಕೊಡಬೇಕಾಗುತ್ತೆ. ಇಲ್ಲಿ ನೋಡ್ತಾ ಇದ್ರೆ ಯುವಕರು ಬಹಳ ಕಡಿಮೆ ಇದ್ದಾರೆ. ಅದಕ್ಕೊಂದು ಏನು ಈ ಭುವನೇಶ್ವರಿ ಸಂಘ ಏನು ಒಂದು ಮಾಡಿದ್ಯೋ, ಬರೋ ವರ್ಷ ಅದಕ್ಕೊಂದು ಏನೋ ಒಂದು ಆದ್ಯತೆ ಕೊಟ್ಟು ಯುವಕರಿಗೆ ಅವ್ರನ್ನೂ ಇಲ್ಲಿ ಜೋಡಿಸ್ಕೋಬೇಕು ಅಂತ ಒಂದು ಚಿಕ್ಕ ಸಲಹೆ. ಅದ್ರ ಜೊತೆ ಏನು ಇವಾಗ ನಮ್ಮ ಮಂತ್ರಿಗಳು ಹೇಳಿದ್ರು, ಅಭಿವೃದ್ಧಿಗೋಸ್ಕರ ನಾವು ನಮ್ಮ ರಾಜ್ಯ ಸರ್ಕಾರ ಹಿಂಗೆಲ್ಲ ಮಾಡ್ತಾ ಇದೆ ಅಂತ.
ವಂಶೋದಯ ಆಸ್ಪತ್ರೆಯಲ್ಲಿ ಸುಧಾರಿತ ನರ ಶಸ್ತ್ರಚಿಕಿತ್ಸೆ, ಮೆದುಳು ಮತ್ತು ಬೆನ್ನುಹುರಿಯ ಅಸ್ವಸ್ಥತೆಗಳಿಗೆ ಅತ್ಯಾಧುನಿಕ ತಂತ್ರಜ್ಞಾನವನ್ನ ಬಳಸಿಕೊಂಡು ತಜ್ಞರು ಆರೈಕೆಯನ್ನ ನೀಡುತ್ತಾರೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 7277072770 ಅಥವಾ 9141066685.
ಅಣ್ಣ, ಇದ್ರಲ್ಲಿ ಒಂದು ಚಿಕ್ಕ ಇದಿದೆ. ಒಂದು ಸುಮಾರು 6 ತಿಂಗಳ ಹಿಂದೆನೇ ನಾನು, ನೀವು ಮತ್ತೆ ಶಾಸಕರಿಬ್ಬರು, MLC ಅವರು ಎಲ್ಲರೂ ಇದ್ರು. ನಮ್ಮ ಯುವಕರು ಏನಾದರೂ ಕೆಲಸ ಮಾಡಬೇಕು ಅಂದ್ರೆ ಬೆಂಗಳೂರಿಗೆ ಹೋಗ್ಬೇಕಾಗುತ್ತೆ. ಸುಮಾರು ಜಾಸ್ತಿ 2-3 ಗಂಟೆ ರೋಡಲ್ಲಿ ಓಡಾಡಬೇಕಾಗುತ್ತೆ. ಅದ್ರ ಬದಲು ಒಂದು ರೈಲ್ವೆ ಲೈನ್ದು ಒಂದು ಇದು ಮಾಡಿಕೊಡಿ ಅಂದೆ. ಸೆಂಟ್ರಲ್ ಗೌರ್ಮೆಂಟ್ ಅವರು ಪ್ರಾಜೆಕ್ಟ್ನ ರೆಡಿ ಮಾಡೋಕ್ಕೆ ಬಂಡವಾಳ ಹಾಕಕ್ಕೆ ರೆಡಿ ಇದ್ದಾರೆ, ಆದರೆ ಜಮೀನು ನೀವು ಕೊಡಬೇಕಾಗುತ್ತೆ. ಕೋಲಾರಿಂದ ಬೆಂಗಳೂರಿಗೆ ಏನು ಒಂದು ಸರ್ವೆ ಆಗಿದೆಯೋ ಸುಮಾರು ಒಂದು 10-12 ವರ್ಷ ಹಿಂದೆ, ಅದನ್ನ ದಯವಿಟ್ಟು ಜಮೀನು ಮಂಜೂರು ಮಾಡಿಕೊಡ್ಬೇಕು ರಾಜ್ಯ ಸರ್ಕಾರದಿಂದ ಅಂತ ಕೇಳಿದ್ರೆ ಎಲ್ಲರಿಗೂ ಒಳ್ಳೇದಾಗುತ್ತೆ. ಏನು ಇಂಡಸ್ಟ್ರಿ, ನರಸಾಪುರ ಇಂಡಸ್ಟ್ರಿಯಲ್ ಏರಿಯಾ ಮತ್ತೆ ಹೊಸಕೋಟೆ ಮತ್ತೆ ಬೆಂಗಳೂರಿಗೆ ಏನು ಹೋಗ್ಬೇಕಂತ ಅದನ್ನು ಒಂದು ಆದ್ಯತೆ ದಯವಿಟ್ಟು ಕೊಡಬೇಕು. ಬರ ಇನ್ನೊಂದು 6 ತಿಂಗಳಲ್ಲಿ ಏನಾದರೂ ಅದು ಮಾಡಿಕೊಟ್ರೆ ಬಜೆಟಲ್ಲಿ ಏನು ಒಂದು ಬಜೆಟ್ ಸೆಷನ್ ನಡೆಯುತ್ತೋ ಆವಾಗ ಸ್ವಲ್ಪ ಒತ್ತಾಯ ಹಾಕ್ಬೋದಾಗುತ್ತೆ ನಾವು ಮಂತ್ರಿಗಳ ಮೇಲೆ, ರೈಲ್ವೆ ಮಂತ್ರಿಗಳ ಮೇಲೆ. ದಯವಿಟ್ಟು ಅದೊಂದು ಆದ್ಯತೆ ಕೊಡಿ. ಮಿಕ್ಕಿದ್ದು ಏನು ರಾಜ್ಯ ಸರ್ಕಾರ ಮಾಡ್ತಾ ಇದೆಯೋ ಜನತೆಗೆ ಎಲ್ಲ ಒಳ್ಳೇದಾಗುತ್ತೆ ಅಂತ ಏನು ಒಂದು ನೀವು ಆಶ್ವಾಸನ ಕೊಟ್ಟಿದ್ದೀರೋ ಅದು ಒಳ್ಳೇದಾಗ್ಲಿ. ಅಭಿವೃದ್ಧಿ ಆದಾಗ ಪಕ್ಷಗಳೇನು ನೋಡೋದು ಬೇಡ, ಜನಕ್ಕೆ ಅಭಿವೃದ್ಧಿ ಆಗಬೇಕು. ಏನು ಕೋಲಾರ ನನಗೆ ಇವಾಗ 50 ವರ್ಷ, ನನಗೆ ಕೋಲಾರ 50 ವರ್ಷದಿಂದ ಏನು ನೋಡ್ತಾ ಇದೀನೋ ಹಂಗೆ ಇದೆ. ಅದು ಸಿಟಿನೂ ಅಲ್ಲ, ಹಳ್ಳಿನೂ ಅಲ್ಲ, ಮಧ್ಯದಲ್ಲಿದೆ. ಅದನ್ನ ಏನಾದರೂ ನಾವು ಏನೋ ಒಂದು ಜನರ ಆಶೀರ್ವಾದ ಮಾಡಿದರೆ ಒಂದು ಅಧಿಕಾರ ಕೊಟ್ಟಿದ್ದಾರೆ, ಇದಕ್ಕೊಂದು ಅಭಿವೃದ್ಧಿ ಮಾಡಬೇಕಂತೆ ರಾಜ್ಯ ಮತ್ತು ಕೇಂದ್ರ ಎರಡೂ ಒಂದಾಗಿ ಕೆಲಸ ಮಾಡಬೇಕು. ಅದು ಏನೋ ಒಂದು ನಿಟ್ಟಿನಲ್ಲಿ ನೀವು ಮಾಡ್ತೀವಿ ಅಂತ ಹೇಳ್ತಾರೆ, ಅದ್ರ ಜೊತೆ ಏನು ಜಿಲ್ಲಾಧಿಕಾರಿಗಳು ಮತ್ತು ಅಡ್ಮಿನಿಸ್ಟ್ರೇಷನ್ ಎಲ್ಲ ಒಂದು ನಿಟ್ಟಿನಲ್ಲಿ ಕೆಲಸ ಮಾಡ್ತೀವಿ ಅಂತ ಒಂದು ನಂಬಿಕೆ ನಮಗಿದೆ. ಅದಕ್ಕೆ ದಯವಿಟ್ಟು ಒಂದು ಡೆವಲಪ್ಮೆಂಟ್ ಆಫ್ ಕೋಲಾರ ಅಂತ ಏನು ಮಾಡಬೇಕು ಅಂದ್ಕೊಂಡಿದ್ರು ಅದು ಈ 2-3 ವರ್ಷದಲ್ಲಿ ಆಗಲಿ ಅಂತ ನನಗೆ ಒಂದು ನಂಬಿಕೆ ಇದೆ. ಮತ್ತು ಅದಕ್ಕೆ ಎಷ್ಟು ಕೆಲಸ ಮಾಡಬೇಕಾಗಿತ್ತು ಕೇಂದ್ರದಿಂದ ನನ್ನ ಕಡೆಯಿಂದ ಅದು ಮಾಡ್ತೀನಿ ಅಂತ ಒಂದು ಇದಕ್ಕೂ ನಿಮಗೆ ಒಂದು ವಿಶ್ವಾಸ ಕೊಡ್ತೀನಿ. ಮತ್ತು ಜನತೆಗೆ, ಯಾಕಂದರೆ ನೀವು ಇವಾಗ ಬೆಂಗಳೂರು ಬರೀ 60 ಕಿಲೋಮೀಟ್ರ್ ಇದೆ ಬೆಂಗಳೂರಿಂದ ಕೋಲಾರ. ಎಲ್ಲೋ ಒಂದು ಕಡೆ ನೀವು ಬೆಂಗಳೂರಿಗೆ ಹೋಗಬೇಕು ಅಂದರೆ ಮತ್ತೆ ವಾಪಸ್ ಶನಿವಾರ ಭಾನುವಾರ ನೀವು ಕೋಲಾರಕ್ಕೆ ಬರಲೇ ಬರಬೇಕು. ಅಲ್ಲಿ ಅಷ್ಟು ಕಂಜೆಷನ್ ಇದೆ, ಅಷ್ಟು ಟ್ರಾಫಿಕ್ ಇದೆ, ಅಲ್ಲಿ ಇರೋಕ್ಕೂ ನಿಮ್ಗೆ ಆಗಲ್ಲ. ಡೆವಲಪ್ ಮಾಡಿದ್ರೆ ಒಂದು ಕಡೆ ಇಂಡಸ್ಟ್ರಿಯಲ್ ಏರಿಯಾ ಡೆವಲಪ್ ಆಗ್ತಾ ಇದೆ, ಒಂದು ಕಡೆ ಎಕ್ಸ್ಪ್ರೆಸ್ ವೇ ಇದೆ, ಒಂದು ಕಡೆ ಏರ್ಪೋರ್ಟ್ ಹತ್ರ ಇದೆ. ಇದನ್ನ ಒಂದು ಸ್ಯಾಟಲೈಟ್ ಟೌನ್ ಅಂತ ಡೆವಲಪ್ ಮಾಡಿದ್ರೆ ಎಲ್ಲರಿಗೂ ಒಳ್ಳೇದಾಗುತ್ತೆ, ನಮ್ಮ ಕೋಲಾರ ಜಿಲ್ಲೆನೂ ಅಭಿವೃದ್ಧಿ ಆಗುತ್ತೆ ಅಂತ ಹೇಳ್ತಾ ನಾನು ಎರಡು ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.